ಈಗ DCM ಹೇಳಿದ್ರಲ್ಲ, 3ನೇ ತಾರೀಕು ಇದ್ದಿದ್ದಲ್ಲ ಸಭೆಯನ್ನು, 30ನೇ ತಾರೀಕು ಇದ್ದಿದ್ದ ಸಭೆಯನ್ನು ನಾನು 4ನೇ ತಾರೀಕು ಮಾಡ್ತಾ ಇದ್ದೀವಿ, ಲೋಕಸಭಾ ಸದಸ್ಯರು ಮನವಿ ಮೇರೆಗೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ.
5 30.
ನಾನು ಮುಖ್ಯಮಂತ್ರಿಗಳ ಜೊತೆಗೂ ಕೂಡ ನಾನು ವಿಚಾರ ಪ್ರಸ್ತಾಪ ಮಾಡಿದ್ದೀನಿ. ನಾನೀಗಾಗಲೇ ಒಂದು 5 ಡೇಸ್ ಬ್ಯಾಕ್ ನಾನು ಒಬ್ಬನೇ ಹೋದಾಗ ಮುಖ್ಯಮಂತ್ರಿಗಳು ಒಬ್ಬರು ಸಿಕ್ಕಿದ್ರು, ಅವ್ರ ತಲೂ ಕೂಡ ಈ ವಿಚಾರ ಗಮನಕ್ಕೆ ತಂದಿದ್ದೀನಿ. ನಾನು ಮಾತಾಡೋಣಪ್ಪ ಅಂತ ಹೇಳಿದ್ದಾರೆ, ಕೂತ್ಕೊಂಡು ಮಾತಾಡೋಣ ಅಂತ ಹೇಳಿದ್ದಾರೆ. ನೋಡೋಣ, ಈಗ ಮುಖ್ಯಮಂತ್ರಿಗಳು ಹೇಳಿದ್ವಿ, ಉಪಮುಖ್ಯಮಂತ್ರಿಗಳು ಹೇಳಿದ್ವಿ, ಅವ್ರು ಏನು ಕ್ರಮ ಕೈಗೊಳ್ತಾರೆ ಅದಕ್ಕೆ ಕಾಯಬೇಕಾಯ್ತು.
ಇಲ್ಲಿವರೆಗೂ ಸ್ವಪಕ್ಷೀಯರ ನಡುವೆಯಲ್ಲಿ ಅನುದಾನದ ವಿಚಾರದಲ್ಲೋ ವಸತಿ ಯೋಜನೆಯಲ್ಲಿ ಭ್ರಷ್ಟಾಚಾರ.
ನನಗೂ ಕೂಡ 2 ಸಾರಿ ಮಾತಾಡಿದರು ಡೆಲ್ಲಿಯಿಂದ. ನೀನು ಕೂಡ DK ಅವ್ರಿಗೆ ಹೇಳ್ರಿ, ನಾನು ಇರಲ್ಲ, 4ನೇ ತಾರೀಕು ಫಿಕ್ಸ್ ಮಾಡೋಕ್ಕೆ ಹೇಳಿ ಅಂತ ಹೇಳಿದರು. ನಾನು 4ನೇ ತಾರೀಕು ಇರಲ್ಲ, ನಾನು 3ನೇ ತಾರೀಕೆ ಅಮೆರಿಕಕ್ಕೆ ಹೋಗ್ತೀನಿ. ಅದರಿಂದ ನಾನು ಅವ್ರಿಗೂ ಕೂಡ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. DK ಅವ್ರಿಗೂ ಕೂಡ ನಿನ್ನೆ ಎಲ್ಲ ಅದ್ರ ಬಗ್ಗೆ ಅವ್ರಿಗೆ ಗಮನಕ್ಕೆ ತಂದಿದ್ದೀನಿ, ಅಲ್ಲಿ ಆಗ್ತಕ್ಕಂಥ ತೊಂದರೆಗಳ ಬಗ್ಗೆ ಮತ್ತು ನಮ್ಮ ತಾಲೂಕಿಗೆ ಇದರಿಂದ ಆಗ್ತಕ್ಕಂಥ ತೊಂದರೆ ಬಗ್ಗೆಯೂ ಕೂಡ ಅವ್ರ ಗಮನಕ್ಕೆ ತಂದಿದ್ದೀನಿ. ಅವರು ಕೂಡ ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಮಾತಾಡ್ತೀನಪ್ಪ ಅಂತ ಹೇಳಿದ್ದಾರೆ. ನೋಡೋಣ, ನಾನು ವಿಶೇಷವಾಗಿ ನಮ್ಮ ತಾಲೂಕಿಗೆ ಇದರಿಂದ ಅನ್ಯಾಯ ಆಗುತ್ತೆ ಅಂತಕ್ಕಂಥದ್ದು ಕೂಡ ನಾನು ಪ್ರಸ್ತಾಪ ಮಾಡಿದ್ದೀನಿ. ನಾನು ವೈಡನ್ ಮಾಡ್ಕೊಂಡು ತಗೊಂಡೋಗಿ ಅಂತ ನಾನು ಡೇ 1ಇಂದಲೂ ಕೂಡ ಅದೇ ವಿಚಾರ ಪ್ರಸ್ತಾಪ ಮಾಡ್ತಾ ಇರೋದು. ಅದನ್ನು ಕೂಡ ನಿನ್ನೆನೂ ಕೂಡ ಅವ್ರ ಜೊತೆಲಿ ಸುಮಾರು 2 ಅವರ್ಸ್ 3 ಅವರ್ಸ್ ಮೇಲಿದ್ದೆ ಅವ್ರ ಜೊತೆಲಿ. ಅವ್ರಿಗೂ ಕೂಡ ಈ ವಿಚಾರ ಪ್ರಸ್ತಾಪ ಮಾಡಿ ಹೇಳಿದ್ದೀನಿ. ಅದರಿಂದ ನೋಡೋಣಪ್ಪ, ಮೀಟಿಂಗ್ ಕರೆದಿದ್ದೀನಿ ಅಂತ ಹೇಳಿದರೆ ಯಾರು ಲೋಕಸಭಾ ಸದಸ್ಯರು ಅಂತ ಡೆಲ್ಲಿಯಿಂದ 3 ಸಾರಿ ಮಾತಾಡಿದರು. ನಿನ್ನೆನೂ ನಾನು DK ಅವ್ರು ಬರೋದಕ್ಕಿಂತ ಮೊದಲು ಮಾತಾಡಿದರು. ಆ ವಿಚಾರನೂ ಕೂಡ ನಾನು DK ಅವ್ರಿಗೆ ಹೇಳಿದ್ದೀನಿ. ಎಲ್ಲರೂ ಜನಪ್ರತಿನಿಧಿಗಳು ವಿರೋಧ ಇದ್ದಾರೆ ಇಲ್ಲಿ, ಇದನ್ನು ನೀವು ಕೈ ಬಿಡಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡಿದ್ದೀನಿ. ನೋಡೋಣ, 4ನೇ ತಾರೀಕು ಕೂತ್ಕೊಂಡು ಮಾತಾಡೋಣ ಅಂತ ಹೇಳಿದ್ದಾರೆ.
ನಿನ್ನೆ ನಡೆದಂಥ ಸಭೆಯಲ್ಲಿ
ಪ್ರಸ್ತಾಪ ಮಾಡಬೇಕು ಅಂತ ನಾನೇನು ಅನ್ಕೊಂಡಿರಲಿಲ್ಲ. ನಾನು ಅನ್ಕೊಂಡಿದ್ದು ಅದು ಬಹುದಿನಗಳ ಹೋರಾಟದ ಫಲವಾಗಿ ಅದನ್ನು ಮಾಡಿರ್ತಕ್ಕಂಥದ್ದು. ಕಳೆದ ಸುಮಾರು 25-30 ವರ್ಷಗಳಿಂದ ಆ ಭಾಗದಲ್ಲಿ ಒಂದು ಹೇಮಾವತಿ ಹೋರಾಟಗಾರರ ಸಂಘ ಕಟ್ಕೊಂಡು ಅವ್ರಿಗೆ 2 ಬಾರಿ ನಮ್ಮಲ್ಲಿ ಗ್ರಾಮ ಪಂಚಾಯತಿ ಚುನಾವಣೆಯನ್ನು ನಾವು 2 ಬಾರಿ ಅನೌನ್ಸ್ ಮಾಡಿದ್ರು. 2 ಬಾರಿ ಕೂಡ ಯಾರು ಅರ್ಜಿ ಹಾಕ್ದಲೇ ಗ್ರಾಮ ಪಂಚಾಯತಿ ಚುನಾವಣೆ ಕೂಡ ಬಹಿಷ್ಕಾರ ಮಾಡಿರ್ತಕ್ಕಂಥದ್ದು. ಸುಮಾರು ಹೋರಾಟ ಇತ್ತಲ್ಲಿ. ಆ ನೀರು ಹೋದ ಸಾರಿ ನಾವು ನಿಮಗೆಲ್ಲ ಗೊತ್ತಿದ್ದಂಗೆ ನಾನು DK ಅವರು, ಇದೇ DK ಅವರು ಜಲಸಂಪನ್ಮೂಲಗಳ ಸಚಿವರಾಗಿದ್ದರು. ನಾನು ಮಂತ್ರಿ ಆದಂಥ ಸಂದರ್ಭದಲ್ಲಿ 26 ಕೋಟಿ 55 ಲಕ್ಷ ಹಾಕಿ ನಾನು ಆ ಕಾಮಗಾರಿ ಅಪ್ರೂವ್ ಮಾಡಿಸಿದ್ದೆ. ಆವಾಗ ನ್ಯಾಚುರಲಾಗಿ ಹೋಗ್ತಕ್ಕಂಥ ಯೋಜನೆಯನ್ನು ಜಾರಿ ತಂದಿದ್ದು. ಆವಾಗ ಅದು ಸುಮಾರು 48 ಅಡಿ ಆಳದಲ್ಲಿ ನಾವು ಪೈಪ್ ಹಾಕಬೇಕು, 3 ಕಿಲೋಮೀಟ್ರು. ಅದು ಬ್ಲಾಕ್ ಆದರೆ ನಾನು ಅಲ್ಲಿರೋ ಜನಕ್ಕೆ ಮನವರಿಕೆ ಮಾಡಿಕೊಟ್ಟೆ. ನಮ್ಮದೇ ಬ್ಲಾಕ್ ಆಯಿತು. ಈಗ ನಾನು ಬಡ್ಕುಂಪಾಳ್ಯ ಕೆರೆಗೆ ನಾನು ಫಸ್ಟ್ MLA ಆದಾಗ ಮಾಡಿಸಿದ್ದೆ. ಈಗ ಪೈಪ್ ಲೈನ್ ಬ್ಲಾಕ್ ಆಯ್ತು ಅಲ್ಲಿ, ನಮ್ಮದೇ ಚಿಕ್ಕ ಪೈಪೇ ಅದು ಬ್ಲಾಕ್ ಆಗಿರೋದ್ರಿಂದ ನೀವು ಇದನ್ನು 48 ಅಡಿ ಆಳದಲ್ಲಿ ಮಾಡ್ತಕ್ಕಂಥ ಯೋಜನೆ ಇದು ಬ್ಲಾಕ್ ಆದರೆ ತೊಂದರೆ ಆಗುತ್ತೆ ಅಂತ ಹೇಳಿ ಒಪ್ಪಿಸಿ ಅದನ್ನು ಲಿಫ್ಟ್ ಇರಿಗೇಷನ್ ನಾವಾಗೆ ಮಾಡಿಸಿ ಅಂತ ಅವ್ರ ಜನತಾವೆಲ್ಲ ಒಪ್ಕೊಂಡು ಲಿಫ್ಟ್ ಇರಿಗೇಷನ್ ಮಾಡಿರ್ತಕ್ಕಂಥದ್ದು. ನಾನು ಆ ಲಿಫ್ಟ್ ಇರಿಗೇಷನ್ ಓಪನ್ ಮಾಡಬೇಕು ಮಾತ್ರ ಅಲ್ಲಿ ಕಾನ್ಸಂಟ್ರೇಷನ್ ಮಾಡಿದ್ದು. ನಾನು ಈ ವಿಚಾರ ಎಲ್ಲಿ ಪ್ರಸ್ತಾಪ ಮಾಡಬೇಕು ಅಲ್ಲಿ ಪ್ರಸ್ತಾಪ ಮಾಡಿದ್ದು.
ರಾಜಣ್ಣ.
ಸಭೆ ನಡೆಯುತ್ತೆ.